ಮೊದಲೇದಾಗಿ ನಿಮ್ಮೆಲ್ಲರಿಗೆ ನಮಸ್ಕಾರ ಹೇಳುತ್ತಾ ನಾವು ಬೆಳಗ್ಗೆ ಬೆಳಿಗ್ಗೆದ್ರೇನೆ ಮಾತಾಡ್ತೀವಿ ಭಾರತ ದೇಶ ಪುಣ್ಯಭೂಮಿ ಸಾಧು ಸಂತರ ನಾಡು ಭಾವೈಕ್ಯತೆಯ ನಾಡು ಅಂತೇಳಿ ಏನು ಬೆಳಿಗ್ಗೆದ್ದು ಹೇಳ್ಕೊತೀವಿ ಮತ್ತು ಇನ್ನೊಂದು ಚೂರು ಮುಂದೆ ಹೋಗಿ ಬಸವಣ್ಣವರ ಮಾತು ಹೇಳ್ತೀವಿ ಈ ನಾಡಿನಲ್ಲಿ ಅವನಾರವ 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 ನಾರವ ಅವ ನಮ್ಮವ ಅವ ನಮ್ಮವ ಅವ ನಮ್ಮ ಮನೆಯ ಮಗನ ಅಂತ ಅಂಥೇಳಿ ಹೇಳ್ತಾ ಇದ್ದೀವಿ ಬಂಧುಗಳೇ ಈ ದೇಶದಲ್ಲಿ ಅದು ಬಸವಣ್ಣವರು ಹೇಳಿದ್ದೂ ಆಗ್ತಾ ಇಲ್ಲ ಪುಣ್ಯಭೂಮಿ ಅಂತೇನು ಹೇಳ್ತೀವಿ ಅದು ಆಗ್ತಾಯಿಲ್ಲ ಸಾಧು ಸಂತರ ನಾಡು ಅಂತ ಹೇಳ್ತೀವಿ ಅದು ಆಗ್ತಾ ಇಲ್ಲ ನಮಗೆ ಇಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳಿದರು ಈ ದೇಶದಲ್ಲಿ ಹೆಣ್ಣು ಗಂಡು ಲಿಂಗ ತಾರತಮ್ಯ ಇಲ್ಲ ಇಲ್ಲಿ ಎಲ್ಲರೂ ಒಂದೇ ಇವತ್ತ ಶ್ರೀಮಂತಿರಲಿ ಬಡವ ಇರಲಿ ಎಲ್ಲರಿಗೂ ಒಂದೇ ಓಟು ಈ ದೇಶದಲ್ಲಿ ಕಟ್ಟ ಕಡೆಯ ಮನುಷ್ಯನೂ ಕೂಡ ಈ ದೇಶದಲ್ಲಿ ಒಳ್ಳೆಯ ವ್ಯಕ್ತಿ ಆಗಿ ಬರಲಿ ಅಂತಕ್ಕಂಥ ವಿಚಾರವನ್ನು ಎರಡು ವರ್ಷ ಹದಿನೆಂಟು ತಿಂಗಳು ಹನ್ನೊಂದು ದಿನಗಳ ಪರಿಶ್ರಮದಿಂದ ಈ ದೇಶಕ್ಕೆ ಸಂವಿಧಾನ ಕೊಟ್ಟು ವಿಶ್ವದಲ್ಲಿಯೇ ದೊಡ್ಡ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರು ಇವತ್ತ ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ಹೇಳ್ತಾ ಇದೆ ಈ ದೇಶದಲ್ಲಿ ಉನ್ನತ ಹುದ್ದೆಗಳು ಒಂದು ರಾಷ್ಟ್ರಪತಿ ಪ್ರಧಾನಮಂತ್ರಿ ಪ್ರಧಾನಮಂತ್ರಿಯನ್ನು ಬಿಟ್ಟರೆ ಸುಪ್ರೀಂ ಕೋರ್ಟ್ದ ಜಸ್ಟಿಸ್ ಸಿ ಜೆ ಎ ಐ ಅಂತಕ್ಕಂಥ ಏನು ನಾವು ಕರಿತಿದ್ದೀವಿ ಇವತ್ತಿನ ದಿನ ಸಿ ಜೆ ಐ ಸುಪ್ರೀಂ ಕೋರ್ಟ್ನಲ್ಲಿ ವಾದ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ವಕೀಲ ರಾಕೇಶ್ ಕಿಶೋರ್ ಅಂತಕ್ಕಂಥವ್ರು ಅತಿ ಬುದ್ಧಿವಂತ ಅವರು ಕೂಡ ಎಲ್ಲ ತಿಳಿದು ತಿಳ್ಕೊಂಡಿರ್ತಕ್ಕಂಥವರು ಆ ಜಜ್ಮೆಂಟ್ ಆದಮೇಲೆ ಸುಪ್ರೀಂ ಕೋರ್ಟ್ ಜಜ್ ಅಂದರೆ ಅವರು ದೇವರ ಸಮಾನ ಅವರ ತೀರ್ಪು ದೇವರ ಸಮಾನ ಅಂತ ಹೇಳ್ತೀವಿ ಅಂಥ ಒಬ್ಬ ದೇವರ ಸಮಾನ ತೀರ್ಪು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಚಪ್ಪಲ್ ಎಸಿತೀರ ಅಂದರೆ ಇದು ನಮ್ಗೆ ಯಾಕೆ ಅನುಮಾನ ಬರ್ತಾ ಇದೆ ಈ ಸಂವಿಧಾನ ಎಲ್ಲರನ್ನ ಒಂದು ಅಂತ ಹೇಳ್ತಾ ಇದ್ದೀವಿ ನೀವು ಯಾಕೆ ಹೀಗೆ ಮಾಡಿ ಈ ದೇಶವನ್ನು ಕೆಡಿಸ್ತಾ ಇದ್ದೀರಿ ಈ ದೇಶದಲ್ಲಿ ದೀನ ದಲಿತ ಅಲ್ಪಸಂಖ್ಯಾತರು ನಿಮಗೇನು ಈ ದೇಶದಲ್ಲಿ ಇರಬಾರ್ದ ಯಾರೂ ಚೆಂದ ಕಾಣಬಾರ್ದು ಸುಪ್ರೀಂ ಕೋರ್ಟ್ ಜಜ್ಜಾಗಬಾರ್ದ ಈ ದೇಶದ ಉನ್ನತ ಅಧಿಕಾರದಲ್ಲಿ ಹೋಗಬಾರ್ದ ಅಂತಕ್ಕಂಥ ಹಂತ ಹತ್ ಹತ್ತು ಹಲವಾರು ವಿಷಯಗಳನ್ನು ಚರ್ಚೆಗೆ ಬರ್ತಾ ಇದೆ ಅದಕ್ಕೆ ನಮಗೆ ಕೂಡಲೇ ಆ ರಾಕೇಶ್ ಕಿಶೋರ್ ಅಂತಕ್ಕಂಥವ್ರನ್ನು ಕೂಡಲೇ ಬಂಧಿಸಿ ಉಗ್ರವಾದಂಥ ಶಿಕ್ಷೆನ ಕೊಡಬೇಕು ಯಾಕಂದರೆ ಇದು ನಾವು ಈ ಕಲಬುರಗಿ ನಾ ನಾಗರಿಕ ಹೋರಾಟ ಸಮಿತಿ ಅಷ್ಟೇ ಅಲ್ಲ ಇಡೀ ದೇಶ ಭಾರತ ದೇಶನೇ ತಲಿಯ ತಗ್ಗಿಸ್ತಕ್ಕಂಥದ್ದಾಗಿದೆ ಯಾಕಂದರೆ ಸುಪ್ರೀಂ ಕೋರ್ಟ್ ಒಬ್ಬ ಜಡ್ಜಿನ ಮೇಲೆ ಶೂ ಎಸಿತಾರ್ ಇದು ಮಾನವ ಕುಲಕ್ಕೆ ಇದು ಗೌರವ ಸಲ್ತಕ್ಕಂಥದ್ದಲ್ಲ ನಮ್ಮ ಈ ದೇಶದ ಗೌರವ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೂಡ ಭಾಳ ಖಾರವಾಗಿ ಹೇಳಿದ್ದಾರೆ ಇದು ಇಂಥ ವಿಷಯ ಈ ದೇಶದಲ್ಲಿ ಆಗಬಾರ್ದು ಈ ಪುಣ್ಯ ಭೂಮಿಯಲ್ಲಿ ಆಗಬಾರ್ದು ಸಂತ ಶರಣರ ನಾಡದಲ್ಲಿ ಆಗಬಾರ್ದು ಅಂತಕ್ಕಂಥ ವಿಚಾರವನ್ನು ನಾವು ಇವತ್ತಿನ ದಿವಸ ಇಟ್ಕೊಂಡು ದಿನಾಂಕ ನಾಳೆ ನಮ್ಮೆಲ್ಲ ಹಿರಿಯರ ನೇತೃತ್ವದಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಚೌಕ್ಲಿಂದ ಸುಮಾರು ಸಾವಿರ ಸಂಖ್ಯೆಯಲ್ಲಿ ನಾವು ಬೃಹತ್ ಬೆರವಣಿಗೆ ಮಾಡುವುದರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ತೀವಿ ಆ ಮನವಿ ಪತ್ರದಲ್ಲಿ ಏನಿರುತ್ತೆ ಅಂದರೆ ರಾಷ್ಟ್ರಪತಿಯವರಿಗೆ ಮನವಿ ಪತ್ರ ಸಲ್ಲಿಸಿ ಆ ಏನು ಉಗ್ರ ಉಗ್ರನೇನ್ಬೇಕಾಗ್ತದೆ ಅವನಿಗೆ ಆತಂಕವಾದಿ ಅಂಥವನಿಗೆ ಈ ದೇಶದಿಂದ ಗಡಿಪಾರು ಮಾಡಬೇಕು ಈ ದೇಶದಲ್ಲೇ ಇಟ್ಕೋಬಾರ್ದು ಅವನಿಗೆ ಯಾಕಂದರೆ ಅಂಥ ಹುಳುಗಳು ಹುಟ್ಟಬಾರ್ದು ಈ ದೇಶದಲ್ಲಿ ಯಾರೇ ಆಗಿರಲಿ ಇವತ್ತ ಆ ಕಾರ್ಯಕ್ರಮವನ್ನು ನಾವು ನಾಳೆ ಹತ್ತುವರೆ ಹನ್ನೊಂದು ಗಂಟೆಗೆ ಚಾಲು ಮಾಡಿ ಬೃಹತ್ ಪ್ರತಿಭಟನೆ ಮಾಡುವುದರ ಮುಖಾಂತರ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಕೊಡ್ತೀವಿ ಅಂತಕ್ಕಂಥ ವಿಷಯ ಇಡೀ ನಾಳೆ ನಡೀತಿರುವಂತ ಈ ಒಂದು ನಾಗರಿಕ ಹೋರಾಟ ಸಮಿತಿಯ ವತಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ಇಡೀ ಭಾರತ ದೇಶನೇ ನೋಡೋಂಥ ಒಂದು ಹೋರಾಟ ಅದು ಕಲಬುರಗಿ ಜಿಲ್ಲೆಯಲ್ಲಿ ಪ್ರಾರಂಭವಾಗಂಥ ಯಾಕಂದರೆ ಎಲ್ಲ ಸಮುದಾಯದವರನ್ನು ಕೂಡ ಸೇರಿ ಈ ಒಂದು ಈ ದೇಶದ ಅತಿ ಉನ್ನತ ಸಂವಿಧಾನದ ಹುದ್ದೆಯಲ್ಲಿರುವಂಥ ಮತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಗವಾಯ್ಸರ್ ಅವರ ಅದು ಅವರ ದೊಡ್ಡ ಗುಣದ ಜೊತೆಯಲ್ಲಿ ಮತ್ತು ಆತ್ಮೀಯ ಗೆಳೆಯರನ್ನು ಕೂಡ ವಿಷಯನೂ ಕೂಡ ಸಂಪೂರ್ಣವಾಗಿ ವಿಚಾರವನ್ನು ಮಂಡಿಸಿದ್ದಾರೆ ಅದು ನಾನು ಹೇಳೋದಷ್ಟೇ ಈ ದೇಶದಲ್ಲಿ ಒಬ್ಬ ಶೋಷಿತ ವರ್ಗ ಉನ್ನತ ಹುದ್ದೆಗೆ ಹೋದಾಗ ಎಂಥ ಒಂದು ಘಟನೆಗಳು ನಡಿತವಲ್ಲ ಇದು ತುಂಬ ಖಂಡನೀಯಾದಂಥ ವಿಷಯ ಯಾಕಂತಂದರೆ ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಆದಂಥ ಬಸವಣ್ಣನ ಕಾಲದಲ್ಲಿರುವಂಥ ನಾವೆಲ್ಲರೂ ಕೂಡ ಎಲ್ಲ ಸಮುದಾಯದವರನ್ನು ತಗೊಂಡೋದಂಥ ಬಸವಣ್ಣ ಪೆರೇಯರ್ ಮತ್ತು ಬಹಳ ಮಹಾನ್ ಮಹಾನ್ ನಾಯಕರು ಇವತ್ತು ಶಾಹು ಮಹಾರಾಜರು ಈ ದೇಶದಲ್ಲಿ ಹಿಡಿದಂಥ ಮಹಾನ್ ಮಹಾನ್ ಕೂಡ ಇವತ್ತು ಸಂಕೇತವಾದಂಥ ಎಲ್ಲರೂ ಸೇರಿ ಇವತ್ತು ದೊಡ್ಡ ಒಂದು ಹೋರಾಟ ಯಾಕೆ ಯಾವುದೇ ಕಾರಣಕ್ಕಾಗಿ ಮಾಡ್ಲತ್ತೀವನ್ನಂಥ ವಿಷಯ ತಮ್ಮೆದರ ಪತ್ರಿಕೆದಲ್ಲಿ ಹೇಳಿದ್ದೇವೆ ಆದ್ರೂ ಕೂಡ ಎದುರು ಹೇಳಕ್ಕೆ ಇಷ್ಟಪಡ್ತೀನಿ ಮುಂದೆ ಬರೋಂಥ ದಿನಗಳಲ್ಲಿ ಈ ದೇಶದಲ್ಲಿ ಇಂಥ ಘಟನೆಗಳು ಮರುಕಳಿಸ್ಬಾರ್ದು ಅಂತ ಉದ್ದೇಶ ಇಟ್ಟುಕೊಂಡು ಇಡೀ ಸರ್ವ ಜಾತಿ ಜನಾಂಗ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಮಾದರಿಯಾದಂಥ ಹೋರಾಟ ಮಾಡ್ಲಕ್ ನಾವೆಲ್ಲರೂ ಕಂಕಣಬದ್ಧರಾಗಿದ್ದು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ ಸರ್ ಹೇಳಿ